ಮಾನ್ಯ ಅಧ್ಯಕ್ಷರೇ, ತಾವು ತಂದಂತ ಸಂತಾಪ ಸೂಚನೆಗೆ ಬೆಂಬಲ ವ್ಯಕ್ತಪಡಿಸುತ್ತಾ,
Pass pass.
ಶತಾಯುಷಿಗಳು, ಮಾಜಿ ಸಚಿವರು, ಕರ್ನಾಟಕದ ಲೋಕನಾಯಕಂತೆ ಖ್ಯಾತಿಯಾದಂಥ ಸ್ವರ್ಗೀಯ ಭೀಮಣ್ಣ ಖಂಡ್ರೇಜಿಯವರು ಖ್ಯಾತ ವಕೀಲರಾಗಿದ್ದರು. ಮತ್ತು ನಮ್ಮ ಸಮಾಜದ ವೀರ ವೀರಶೈವ ಲಿಂಗಾಯತ ಸಮಾಜದ ಸುದೀರ್ಘ ಕಾಲ ಅಧ್ಯಕ್ಷರಾಗಿ ಸಮಾಜದ ಸೇವೆ ಅವರು ಮಾಡಿದ್ರಂತ ಇದನ್ನ ನೆನಪಲಿಕ್ಕೆ ಹೇಳಕ್ಕೆ ಇಚ್ಛಪಡ್ತೀನಿ ಅಧ್ಯಕ್ಷರೇ.
Okay,
ಮತ್ತೆ ಅವರು ಸ್ವತಂತ್ರ ಹೋರಾಟಗಾರರಿದ್ದರು. ಹೈದರಾಬಾದ್ ಕರ್ನಾಟಕ ವಿಮೋಚನಾ ಚಳವಳಿಯಲ್ಲಿ ಸಾಕಷ್ಟು ಹೋರಾಟ ಮಾಡಿದರು. ಏಕೀಕರಣ ಸಮಯದಲ್ಲಿ ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಉಳಿಲಿಕ್ಕೆ ಅವರು ಬಹಳ ಅಪಾರ ಸೇವೆ ಇದೆ. ಅದರ ಜೊತೆ ಸ್ವರ್ಗೀಯ ಮಗಚ ಚನ್ನಬಸವ ಪಟ್ಟದೇವ್ರದ್ದು ಕೂಡ ಅವರ ಆಶೀರ್ವಾದ ಇತ್ತು. ಅವರ ಅಪ್ಪಟ್ಟ ಶಿಷ್ಯನಾಗಿ ಅವ್ರ ಜೊತೆಗೂಡಿ ಸಮಾಜವನ್ನು ಒಗ್ಗೂಡಿಸೋ ಕೆಲಸ ಆ ಸಮಯದಲ್ಲಿ ಡಾಕ್ಟರ್ ಭೀಮಣ್ಣ ಖಂಡ್ರೇಜಿಯವರು ಮಾಡಿದ್ರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಮತ್ತೆ ಅವಾಗ ನಿಜಾಮರ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಾವಳಿ ಇತ್ತು, ರಜಾಕರ್ ಅಂತ ಒಂದು ಸೇನೆ ಕಟ್ಟಿದ್ರು ನಿಜಾಮರು. ಆ ಸಮಯದಲ್ಲಿ ಗೋಟಾ ಆಗಲಿ, ಬಾಲ್ಕಿ ಆಗಲಿ, ಇತ್ತೀಚ ಹಳಿಕೇಡಾಗಲಿ, ಆ ಸಮಯದಲ್ಲಿ ಅವರ ರಜಾಕರ ವಿರುದ್ಧ ಹೋರಾ ಹೋರಾ ಹೋರಾಡಿ ನಮ್ಮನ್ನ ವಿಮುಕ್ತಗೊಳಿಸ್ಲಿಕ್ಕೆ ಇವ್ರ ಶ್ರಮ ಕೂಡ ಬಹಳಷ್ಟಿದೆ ಅಂತ ಅಧ್ಯಕ್ಷ ಹೇಳಕ್ ಇಚ್ಛ ಪಡ್ತೀನಿ. ಅವ್ರು ಒಂದು ಸಲ ಸಚಿವರಾಗಿದ್ರು, ನಾಲ್ಕು ಬಾರಿ ಶಾಸಕರು, ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ರು ಅಧ್ಯಕ್ಷರೇ.
ಗೊತ್ತಿದೆ.
ಸೊ ಇದು ಒಂದ್ ಹೇಳ್ಬೋದು, ಎಪ್ಪತ್ತೈದು ವರ್ಷ ಸುದೀರ್ಘ ರಾಜಕೀಯ ಒಂದು ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಕೂಡ ಅವರ ಮೇಲೆ ಇದ್ದಿಲ್ಲ. ಇದು ಬಹಳ ಶ್ಲಾಘನೀಯ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇವ್ರು ಯಾವುದೇ ಜಾತಿ, ವರ್ಗ, ಭಾಷೆ ಮೀರಿದ ಇದೊಂದು ನಾಯಕ ಆಗಿದ್ರು. ಮತ್ತೆ ಸಿದ್ಧಾಂತ ಮೇಲೆ ನಮ್ಮ ಆಡು ಭಾಷೆಯಲ್ಲಿದೆ, ಏ ಹೆಂಗಿದ್ದಂಗ ಮಾತಾಡ್ತೀರಿ ಖಂಡ್ರಿ ಅವ್ರು ಅಂತ ನಮ್ಮ ಆಡು ಭಾಷೆಯಲ್ಲಿ ಬೀದರ್ ಹೆಂಗಿದ್ದಂಗ ಮಾತಾಡ್ತಿರು.
ಓಕೆ,
ಮತ್ತೊಂದು ವಿಷಯ, ಯಾಕಂದ್ರೆ ಭಾಲ್ಕಿಗೆ ನಮಗೆ ನನಗೆ ಬಹಳಷ್ಟು ಒಂದು ಅಭಿಮಾನ ಸಂಬಂಧ. ಯಾಕೆ ನಾನು ಹುಟ್ಟಿದ ಬಾಲ್ಕಿಯಲ್ಲಿ, ನಮ್ಮ ತಾತ ಕೂಡ ಸ್ವರ್ಗೀಯ ಅವರು ದೇಶಮುಖಪ್ಪ ಅಂಕೆ ಮತ್ತು ಭೀಮಣ್ಣ ಖಂಡ್ರಿ ಅವರು ಬಹಳ ಒಳ್ಳೆ ಸಂಬಂಧ ಇತ್ತು ಅವಾಗ ನಡೆದು. ಇದನ್ನು ನಾನು ಒಂದು ಮೆಲ್ಕು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಮತ್ತೆ ನಮ್ಮ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದರಾಗಿದ್ದಾಗ ಇವರು ಕೂಡ ಸದನದಲ್ಲಿದ್ದರು. ಯಾವುದೋ ಒಂದು ವೈಮನ್ಸ್ ಬಂದಿತ್ತು ಅಂತಲ್ಲೂ ಕೂಡ ಯಾವ ಪಕ್ಷ ಇರ್ಲಿ ಪಾತಿರ್ಲಿ ಆ ಸಂದರ್ಭದಲ್ಲಿ ವಿರೋಧ ಮಾಡೋಂಥ, ಅಂದ್ರೆ ಯಾವುದಕ್ಕೆ ಒಂದು ಅಡ್ಜಸ್ಟ್ಮೆಂಟ್, ಯಾವುದಕ್ಕೆ ಇದು ಈಲ್ಡ್ ಆಗ್ತಿಲ್ಲ ಅಂತ ಭೀಮಣ್ಣ ಖಂಡ್ರೇಜಿಯವರು ಬಗ್ಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಆಯ್ತಪ್ಪ. Okay
ಅವರು ಮತ್ತೊಂದು ಈ ದಿನದಂದು ಸದನಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಅಪೋಸಿಷನ್ ಲೀಡರ್ ಕೂಡ ಇಲ್ಲೇ ಇದ್ದಾರೆ, ತಾವು ಕೂಡ ಇಲ್ಲೇ ಇದ್ರಿ. ಅವರಿಗೆ ಎಲ್ಲರ ಸದಸ್ಯರ ಪರವಾಗಿ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕಂತ ನಾನು ಸದಕ್ಕೆ ವಿನಂತಿ ಮಾಡ್ಕೋತೀನಿ ಮಾನ್ಯ ಅಧ್ಯಕ್ಷರೇ.
okay. K J George.
ಅವರಿಗೆ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗ್ಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಜಾರ್ಜ್ ಅವರು.
ಇಡೀ ನಮ್ಮ ರಾಜ್ಯಕ್ಕೆ ನಷ್ಟ ಆಗಿದೆ, ಬರ್ಸುವಂತ ಶಕ್ತಿ ಭಗವಂತ ಕೊಡ್ಲಿ. ಅದೇ ರೀತಿ ನಮ್ಮ ಶ್ರೀ ಲಕ್ಕಣ್ಣಾಜಿಯವ್ರ ಕೆ ಲಕ್ಕಣ್ಣಾಜಿಯವರಿಗೆ ಹಾಗೂ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರಿಗೆ ಅವ್ರ ಆತ್ಮ ಕೂಡ ಶಾಂತಿ ಸಿಗ್ಲಿ, ಅವ್ರ ಕುಟುಂಬ ಕೂಡ ಆ ದುಃಖ ಬರುವಂತ ಶಕ್ತಿ ಆ ಭಗವಂತ ಕರುಣಿಸಲಿ ಅಂತ ತಮ್ಮಲ್ಲಿ ವಿನಂತಿ.
ಆಯ್ತು
ತಾವು ತಂದಂತ ಸಂತಾಪ ಸೂಚನೆಗೆ ಬೆಂಬಲ ಬೆಂಬಲ ವ್ಯಕ್ತಪಡಿಸಿ ತಾವು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ಧನ್ಯವಾದ ಸರ್.
ಆಯ್ತಪ್ಪ. ಕೆ ಎಚ್ ಜಾರ್ಜ್ ಅವರು.
ಸಭಾಧ್ಯಕ್ಷರೇ.